ಜನಪ್ರಿಯ ನಾಯಕರು, ಸಮಾಜ ಸೇವಕರು, ಸಹಕಾರಿ ಧುರೀಣರು, ಶಿಕ್ಷಣ ಪ್ರೇಮಿಗಳು, ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿಯ ಹರಿಕಾರ, ಮಾಜಿ ವಿಧಾನ ಪರಿಷತ್ನ ಆಡಳಿತ ಪಕ್ಷದ ಮುಖ್ಯ ಸಚೇತಕರು ಶ್ರೀ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕವಟಗಿಮಠ ಅವರಿಗೆ 59ನೇ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ರಣಜಿತ್ ಶಿವರಾಜಿ ಶ್ರೀ ರಣಜಿತ್ ಶಿವಾಜಿರಾವ್ ದೇಸಾಯಿ ಅಧ್ಯಕ್ಷರು, ಶ್ರೀ ದೀಪಕ್ ಸದಾಶಿವ್ ಮಾನೆ ಉಪಾಧ್ಯಕ್ಷರು, ಆಡಳಿತ ಮಂಡಳಿಯ ಸದಸ್ಯರಾದ ಸಚಿನ್ ಶ್ರೀಕಾಂತ್ ಪಾಟೀಲ್, ಅಪ್ಪಾಸಾಹೇಬ್ ಬಂಡು ಬೆಳವಿ, ಸಂಜಯ್ ಗುಂಡಾ ಚವ್ಹಾಣ್, ವಾಲ್ಮೀಕಿ ಶಾಮರಾವ್ ಕೋಳಿ, ಗಣಪತಿ ಮಹಾದೇವ್ ಉಗಾರೆ, ಸುವರ್ಣ ಮಹಾದೇವ್ ಉಮರಾಣಿ, ರೇಣುಕಾ ಭರಮಪ್ಪ ಅಮ್ಮಣಗಿ, ಸಂಜಯ್ ಲಕ್ಷ್ಮಣ್ ಮಾಳಕರಿ, ಸದಾಶಿವ್ ದುಂಡಪ್ಪ ಸಾವಳೆ, ವಿನೋದ್ ಬಾಳ್ಗೌಡ ಕಾಗವಾಡೆ, ಶ್ರೀ ಮುರಾರಿ ಎಸ್ ಮಾನೆ, ಸಿಇಒ ಹಾಗೂ ಸಿಬ್ಬಂದಿ ವರ್ಗ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ, ಯಡೂರು, ತಾಲೂಕು ಚಿಕ್ಕೋಡಿ.